ತಾಯಿಂದ ಅಪ್ಪಣೆಯನ್ನು ಪಡೆದಂತಾಯಿತು. ನೇರವಾಗಿ
ಕೆಂಪಿನ ಮುಖವುಳ್ಳ ಕೆಂಪಣ್ಣ ಎನ್ನುವ ರಂಗಿಲಿ ತಾನು ಬರುತ್ತಿರಲು, ಕೆಂಪಿನ ಮುಖವುಳ್ಳ ಕೆಂಪಣ್ಣ ಎನ್ನುವ ರಂಗಿಲಿ ತಾನು ಬರುತ್ತಿರಲು, ರಂಗಿಲಿ ತಾನು ಬರುತ್ತಿರಲು. ನೆಲೆಯಿಲ್ಲದೆ ಬಳಲು ತಾಮನು, ನೆಲೆಯಿಲ್ಲದೆ ಬಳಲು ತಾವನು, ಮನವನ ಒಳಗೆ ಹೊರಹಿರಲು. ನೆಲೆಯಿಲ್ಲದೆ ಬಳಲು ತಾವನು, ತಾನು ಬರುತ್ತಿರಲು.
ಕಾಲವು ರೂಪಿಸುತ್ತದೆ, ಕರ್ಮವು ಪ್ರಚೋದಿಸುತ್ತದೆ. ಕಾಲಕರ್ಮದ ಸಂಯೋಗಕ್ಕೆ ಸಿಲುಕಿದ ವ್ಯಕ್ತಿಯ ಬದುಕು ಬದಲಾಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ನಾನೇ ಆಗಿದ್ದೀನಿ. ಯಾಕೆಂದರೆ ವ್ಯಕ್ತಿಯ ಬದುಕಿನಲ್ಲಿ ಒಳಗೊಂದು ಹೊರಗೊಂದು ಇರ್ತದೆಯಂತೆ. ನನ್ನ ಬದುಕು ಹಾಗೇ ಆಗಿದೆ. ಒಳಗಿದ್ದ ಹಾಗೆ ಹೊರಗಿಲ್ಲ, ಹೊರಗಿದ್ದ ಹಾಗೆ ಒಳಗಿಲ್ಲ. ಒಳಗಣ್ಣಿನಿಂದ ಬದುಕನ್ನ ಹೊರ ಪ್ರಪಂಚ ನೋಡಿದರೆ, ಎಲ್ಲಿ ಧರ್ಮ ಇದೆ ಅಂತ ನೋಡಿದರೆ, ಈ ಪ್ರಪಂಚದಲ್ಲಿ ಎಲ್ಲಿಯೂ ಧರ್ಮ ಕಾಣುವುದಿಲ್ಲ. ಯಾಕೆಂದ್ರೆ ಹೊಟ್ಟೆ ಹಸಿವನ್ನ ತಡೆದುಕೊಳ್ಳುವುದಕ್ಕಾಗುವುದಿಲ್ಲ. ಒಂದು ತುತ್ತು ಅನ್ನ ಕೊಡುವವರು ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಯಾರೂ ಕೆಲಸ ಕೊಡುವವರಿಲ್ಲ. ನಾನು ಬಂದದ್ದು ತೆಂಕಣದಿಂದ, ಅತಿ ಎತ್ತರವಾದ ಸ್ಥಳದಿಂದ ಈ ತಗ್ಗು ಪ್ರದೇಶಕ್ಕೆ ಬಂದೆ. ಎಷ್ಟು ತಿರುಗಾಟ ಮಾಡಿದ್ದು ನಾನು. ತಿರುಗಿದ್ದೇನು ಸ್ವಲ್ಪ ಅಲ್ಲ. ಯಾರಾದ್ರೂ ಒಂದು ಕೆಲಸ ಕೊಡಿ ಅಂತ ಹೇಳಿದ್ರೆ ಮುಂದಿನ ದಾರಿ ತೋರಿಸ್ತಾರೆ ಮಾರ್ರೆ. ಎಷ್ಟು ತಿರುಗಾಟ ಮಾಡಿದ್ದು ಸ್ವಾಮಿ, ನಿಮ್ಮನ್ನು ನೋಡಿ.